ಈಕಿನ ಮದುವೆ ಈಕಿನ ಅಂತ ಹೇಳಿ ಹೋದ್ನೋ ಏನೋ.
ಬೇಗ ಇಳ್ಕೊ, ಕಾಫಿ ಮಾಡಮ್ಮ.
ಯಾಕಯ್ಯವ?
ನಾಟಕದವ್ರು ಬರ್ತಿದ್ದಾರೆ.
ನಾಟಕದವ ಬರ್ತಾನ?
ಹ್ಞೂನಮ್ಮ.
ಅವ್ಯಾಕೆ ಬರ್ತಾನ ನಮ್ಮ ಮನೆಗೆ?
ನನಗೆ ಆಡು ಕುಣಿತ ಹೇಳ್ಕೊಡಲ್ ಬರ್ತಾರೆ.
ಹಾಡು ಕುಣಿತ ಕಲಿತು ನಾಟಕ ಕಂಪನಿ ಸೇರ್ಬೇಕಂತೇನು?
ಹ್ಞೂ.
ಬರ್ಲಿ, ಅವ ಯಾವ ಬರ್ತಾನ, ಬೇಸ ಪರಕಿ ಪೂಜೆ ಮಾಡಿ ಕೈ ಬಿಡ್ತೀನಿ ಅವನಿಗೆ.
ಯಾರಿಗ್ರಿ ಕಾವೇರಮ್ಮನವರ ಪರಕೆ ಪೂಜೆ?
ಬಂದೆ ಅಯ್ಯವ್ವ, ಈಗ ಸಭಾ ಬರ್ತೀಯ ಅಂತ ನೋಡು.
ಬಂದ್ ನೋಡ, ಯಾರಿಗೆ ಪರಕೆ ಪೂಜೆ?
ಯಾವ ನಾಟಕದವ ಬರ್ತಾನಂತ ಹಾಡು ಕುಣಿತ ಕಲಿಸ್ತಾನಂತ ಆಕಿ ಕಲಿತಾಳ.
ಯವ್ವ, ಮೊದ್ಲಾಗ ಹೇಳ್ಬಾರ್ದ ನೀನು.
ಆ
ಒಂದ್ ಅರ್ಧ ತಾಸು ಬ್ಯೂಟಿ ಪಾರ್ಲರ್ ಹೋಗಿ ಬರ್ತಿದ್ದೆ. ಅವ್ವಾರ, ಇನ್ ಸ್ವಲ್ಪ ಕೈ ಹಾಕ್ರಿ.
ಆ
ಏನ್ ಮಾಡ್ಬೇಕು ಇದ್ದಿದ್ರಾಗ ಮೇಕಪ್ ಮಾಡ್ಕೊಂಡ್ರೆ?
ಈ ಬಿಡಕ್ ಹೋಗ್ಬೇಡ ಅಯ್ಯವ್ವ. ಅಯ್ಯಯ್ಯೋ, ಏನ್ ನಿನ್ನ ಕರೆಂಟ್ ಹೋಗ್ಬಿಡ್ತಲ್ಲ ಒಮ್ಮೆ. ಏನು ಲಕ್ಸರಿ ಬಸ್ ಆದಂಗ ಅದೆಲ್ಲ. ಆ ಇಷ್ಟ್ಯಾಕೆ ತಯಾರು ನಡೆಸಿದೆ ಯವ್ವ?
ಅಲ್ರಿ, ಹೆಂಗು ನಾಟಕದವ್ರ ಮನೆಗೆ ಬರ್ತಾರಂತ ಹೇಳ್ತೀರಾ?
ಆ
ನಾನು ಹಾಡು ಡ್ಯಾನ್ಸು ಕಲಿತೀನಿ.
ಆ ಹಾಡು ಡ್ಯಾನ್ಸು ಅದನ್ನ ಯಾಕೆ ಕಲಿಯಕ್ಕೆ ಹೋಕೆ ಯವ್ವ?
ಹಾ, ಕಲ್ತ್ನಂದ್ರೆ ಯಾವನಾರ ಚಂದ ನಾವು ನೋಡಿ ನನ್ನ ಮದುವೆ ಮಾಡ್ಕೊಂಡು ಹೋಗ್ತಾನೇನೋ ಅಂತ.
ತಣ್ಣಗಾತ್ ನೋಡು.
ಹ್ಞೂ,
ನಿನ್ನ ಮದುವೆ ಆಗೋದು, ಜಗತ್ತು ಪ್ರಳಯ ಆಗೋದು ಎರಡು ಒಂದ ದಿವಸ.
ಏ ಗೊತ್ತಿಲ್ಲ ನಿಮಗ, ನನ್ನೀಗ ಒಬ್ಬವ ಲವ್ ಮಾಡಕತ್ತೇನ್ರಿ.
ಹಾ, ನನಗೇನು ಗೊತ್ತ ಯವ್ವ? ನಾ ಎಲ್ಲಿ ಉಲ್ಟಿ ಮಾಡ್ಕೋತಾಳೇನೋ ನೀನು ಮಾಡಕತ್ತಿ.
ಅಲ್ಲ, ಖುಷಿ.
ಖುಷಿ ನಿನ್ನ ಲವ್ ಮಾಡಕತ್ತಾರ. ಯಾವ ಯಾವ ಬರ್ಗೆಟ್ಟವ?
ಇದ ಊರಾಗದನ, ಬಸ್ ಸ್ಟ್ಯಾಂಡ್ನ್ಯಾಗದನ, ಬಸ್ಸಿನ ಮ್ಯಾಲೆ ಕುಂತಾನ.
ಹಾ ಅವ್ವ, ಹಾ
ನನ್ ನೋಡತ್ಲನ
ಚಿಗದ
ನೀನ ನಾ ರಚಿತರಾಮ್ ಅಂತ ಕೇಳ್ತಾನ.
ನಿನಗ ರಚಿತಾ ರಾಮ್ ಅಂತಾನ? ಯಾರವ
ಹಾ,
ರಚಿತಾ ರಾಮ್ ನಿನಗ ಯಾವ ಆಂಗಲ್ನ್ಯಾಗ ಕಾಣ್ತಾನ?
ನೋಡು, ಸೈಡಿಂದ ನೋಡ್ದ
ಎಲ್ಲಿ ಏನ್ ನೋಡ್ಲಿ? ಏನದು ಡಿಂಪಲ್?
ಡಿಂಪಲ್.
ಡಿಂಪಲ್ ಅಲ್ಲ, ಅದು ದೊಡ್ಡ ತ್ಯಾಗ ಬಿದ್ದತ್ ನಿನಗೆ. ಹಾ, ಯಾರಿವು?
ಏನ್ ಗೊತ್ತೇನು? D boss Darshan
ಒಂದ ಹೊಡೆತಕ್ಕೆ ತಲೆ ಮಟ್ಟ ಇಳಿಸಿದ್ ನೋಡಿ ನಮ್ದು ಡಿ ಬಾಸ್.
ಬೆಳ್ಳಟ್ಟಿಗೆ ಬಂದ್ಬಿಟ್ಟ ನೋಡವ.
ಹಾ,
ಏನ್ ಹೇಳಿ ನಾನು?
ದರ್ಶನ ನಿನ್ನ ಲವ್ ಮಾಡತ್ತಿದ್ದ. ದರ್ಶನ ಆಗಿರಕ್ಕಿಲ್ಲ ನೋಡ್ಲೇವ.
ಆ
ಅಡುಗೆ ಮಾಡುವವರೆಗೆ ಹನುಮಂತಪ್ಪ ಇರ್ಬೇಕು ನೋಡು.
ಹೋಗ ಯವ್ವ.
ಅವಾಗೂ ಯಾರಿಲ್ಲ ಪಾಪ, ಅವನ ಬೇಕ.
ಏ ನೋಡಿಕಿನ ಹೆಂಗದಾಳ, ಎಂತದಕ್ಕೆ ಎಂತದ್ ಜೋಡಿಸ್ತಾಳ ನೋಡಿಕಿ.
ಅಯ್ಯಯ್ಯ, ಅವನೇ ಇರ್ಬೇಕು ಅಡಿಗೆ ಭಟ್ಟ. ಅಯ್ಯ, ಆ ಅಯ್ಯೋಯ್ಯೋ, ಹೌದಾ?
ನಾನೇನು ಅವ ಏನು, ಹೋಗ ನೀನ ಹೋಗು. ಅಯ್ಯೋ, ಹ್ಞೂ ಬಂದಿದ್ರ ದರ್ಶನ. ನಾನ ಏನಂದೆ, ಬ್ಯಾಡ್ರಿ ಹೈಟ್ ಆಗ್ತೀರಿ ನೀವು ಅಲ್ಲಂತ ರಿಜೆಕ್ಟ್ ಮಾಡ್ಬಿಟ್ಟು ನೋಡು.
ಹಾ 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 ಹಾ, ನೀನ ರಿಜೆಕ್ಟ್ ಮಾಡಿದಿ ಏನು?
ಹಾ, ಮತ್ತೆ ಅದು ಇದು ಇನ್ನೊಂದು ಗೊತ್ತನ, ಅದು ವಿಕ್ರಾಂತ್ ಒಂದು ಪಿಕ್ಚರ್ ಐತಲ್ಲ, ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಯಾವುದು ಮತ್ತೆಂತಂದಿ? ಐತಿ. ಕಲ್ತ ಬಿಟ್ಟಿಯಲ್ಲ ಎಲ್ಲ, ಇನ್ನೇನು ಉಳ್ಸೀನಿ?
ನನ್ನ ಬುಕ್ ಮಾಡಿದ್ರ ಅವ್ರ ಐಟಮ್ ಸಾಂಗಿಗೆ.
ಐಟಮ್ ಸಾಂಗಿಗೆ ನಿನ್ನ ಕ್ಯಾಬ್ರೆ ಡ್ಯಾನ್ಸ್ ಮಾಡಕ್ ಬುಕ್ ಮಾಡಿದ್ರೆ ಯಾಕ?
ಹ್ಞೂನವ, ಡೇಟ್ ಖಾಲಿ ಇದ್ದಿಲ್ಲ, ಒಲ್ಲೆ ಅಂದ್ಬಿಟ್ನಿ ನಾನು. ಏನ್ ಮಾಡಿ ಯಾಕ?
ಅವ್ರ ಪುಣ್ಯ ಗಟ್ಟೈತಿ, ಕ್ಯಾಮ್ರಾನ ಹೊಡೆದು ಹೋಗಿತ್ತದ.
ಅಯ್ಯೋ ಯವ್ವ.
ಪಡ್ದಿದ ಮೇಲೆ ಮೂಡ್ತಿದ್ದೇನೆ.
ಹ್ಮ್.
ಹಾಯ್ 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 ಹಾಯ ನಿನ್ನ ಪಿಡಗ್ ಹಾಯ್. ಏನ ನಾಟಕದ ಅವ್ರ ನಿಂದ ಗದಗ.
ಹೌದ್ರಿ ಅಮ್ಮ, ಗದಗ್ರಿ.
ಅಮ್ಮ ಬೇಗ 2 ಕಪ್ ಕಾಫಿ ಮಾಡು.
ಹ್ಞೂ, ಅದೊಂದು ಕಡೆ ಆಗೈತೆ ನೋಡಿ, ಮಾಡಿ ಹಾಕ್ತೀನಿ.
ಅಮ್ಮವ್ರೆ ಕಾಫಿ ಮಾಡ್ತೀರಾ?
ಹಾ ಹೇಳಿದ್ದಲ್ಲ ಮಗಳು.
ಏ ಸ್ವಲ್ಪ ಹಾಲು ಜಾಸ್ತಿ ಹಾಕಿ, ಶುಗರ್ ಸ್ವಲ್ಪ ಕಡಿಮೆ ಹಾಕಿ, ಟೀ ಪೌಡರ್ ಜಾಸ್ತಿ ಹಾಕಿ, ಶುಂಠಿ ಏಲಕ್ಕಿ ಕುಟ್ಟಿ ಹಾಕಿ, ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡ್ರಿ.
ಹಾ ಕಡಿಮೆ. ಹಾ ಹಾ ಸ್ಟ್ರಾಂಗ್ ಆಗಿ ಕಾಸು ಕೊಡ್ತೀನಿ, ಹೇಗೆ ಹೋಗಿ ಬಾ ನೀವು.
ಯಾರ್ರಿ ಇವ್ರು?
ನಮ್ಮಮ್ಮ ರೀ ಯಾವಾಗ್ಲೂ ಹಾಗೆ ನೋಡಿ.
ಎಷ್ಟು ಶಾಂತಿ ಅದಾರ್ರಿ.
ಆರಾಮದ್ರಿ ಆರಾಮದ್ರಿ ಆರಾಮದ್ರಿ.
ಬಂದಂಗ ಬಂದಲ್ಲ ಅಕ್ಕಮ್ಮ,
ಅಲ್ಲ, ನನಗೂ ಹಾಡು ಡ್ಯಾನ್ಸ್ ಹೇಳ್ಕೊಡ್ರಿ.
ನೀನೇನಿಲ್ಲ
ನೀನೆಲ್ಲೋ ನಾನೆಲ್ಲೋ ಪ್ರೀತಿಯ ನಿನ್ನಲ್ಲೇ
ನನ್ ಕಡೆ ಕೈ ಮಾಡ್ತಿದಿ?
ನಿನ್ನಲ್ಲೇ
ಎಲ್ಲಿಂದ ಬಂದಿ?
ಅಡಿಗೆ ಮನೆಯಿಂದ ಓಡೋಡಿ ಬಂದೆ, ಅಡಿಗೆ ಮನೆಯಿಂದ ಓಡೋಡಿ ಬಂದೆ, ನಾನೇ ನಾನೇ ಚಂದನದ ಗೊಂಬೆ,
ಚಂದನದ ಗೊಂಬೆ, ಡಾಂಬರ್ ಗೊಂಬೆ ನೀ.
ಕರ್ಪೂರದ ಬೊಂಬೆ ನಾನು, ನಿನ್ನಲ್ಲಿ ಬಳಿ ಬಂದೆ ನೀನು, ನೀ ಪ್ರೇಮಧಾರೆ ಕೋಪಿ ನನ್ನ ಮೇಲೆ ಕರಗಿ ಕರಗಿ ನೀರಾ. ಅಲ್ಲ, ನನಗೂ ಹಾಡು ಡ್ಯಾನ್ಸ್ ಹೇಳು.
ಹಾಡು ಡ್ಯಾನ್ಸ್ ಮೊದಲು ಅವ್ರು ಕರ್ದಾರ, ಅವ್ರಿಗೆ ಹೇಳ್ಕೊಡ್ತೀನಿ. ತದನಂತರ ಟೈಮ್ ಸಿಕ್ಕರೆ ನಿನ್ಗೆ ಹೇಳ್ಕೊಡ್ತೀನಿ.
ಸಿಗ್ಲಿಲ್ಲ ಅಂದ್ರ?
ಸಿಗ್ಲಿಲ್ಲ ಅಂದ್ರೆ ಸಿಕ್ಕ ಕೆಲಸ ಮತ್ತ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ, ಇವತ್ತು ಕಲಿಸ್ಬೇಕು.
ಇವತ್ತಾಗಂಗಿಲ್ಲ ಅಂದ್ರೆ
ಆಗಂಗಿಲ್ಲ ಅಂದ್ರ ಮ್ಯಾಲ ಬಿದ್ದಾರ ಕಲಿತೀನಿ.
ಯಾರ ಮ್ಯಾಗ
ಮಾತಿನ ಮುಂದೆ ಅಂತಾರಲ್ರಿ, ಬ್ಯಾಡ ಬ್ಯಾಡ ಅಂದ್ರೆ ಮ್ಯಾಗ್ ಬಿದ್ದು ಬರ್ತಾರ, ಮ್ಯಾಗ್ ಬಿದ್ದು ಇದು ಮಾಡ್ತಾರ, ಮಾತಾಡಿಸ್ತಾರ ಅಂತ ಹೇಳ್ತಾರಲ್ಲ, ಹಂಗ ನಾನು ಇವತ್ತು ಮ್ಯಾಲ್ ಬಿದ್ದು ಕಲಿತೀನಿ ಹಾಡು.
ಮಾತಾಡಿಸ್ತಾರ. ಈಗ ಮತ್ ನನ್ನ ಮ್ಯಾಗ ನೀ ಬಿದ್ದು ಕಲಿಯೋದ
ಏ ಉಳ್ದ ಏನ?
ಕಡ್ದ ನಮ್ಮ
ಅದೇ ಪ್ರೇಮ.
ಅದೇ ಪ್ರೇಮ ಭಾವಗೀತೆ. ಪ್ರೇಮ ಭಾವಗೀತೆ ಅನುರಾಗ ಮೂಡಿ ಕವಿತೆ,
ಪ್ರೇಮ ಭಾವಗೀತೆ ಅನುರಾಗ ಮೂಡಿ ಕವಿತೆ.
ಪ್ರೇಮ ಭಾವಗೀತೆ.
ಪ್ರೇಮ ಭಾವಗೀತೆ ಅನುರಾಗ ಮೂಡಿ ಕವಿತೆ.
ಏನ್ರಿ ಅದ?
ನಮ್ಮ ಅಚ್ಚಮ್ಮನ ಬ್ರೇಕ್ ರೀ ಅದು.
ಯಾವ್ದು ಮರ್ತರು ಮರೆತಿದ್ಯವ್ವ, ಇದನ್ನ ಮಾತ್ರ ಒಟ್ಟೆ ಮರೆದಿಲ್ಲ ನೋಡು. ಕರೆಕ್ಟ್. ಏನೇ ನೀನು
ಕೋಳಿ ಚೆಂಡು ಮುರಿದಂಗ ಮಾಡ್ತೀವಿ ನೀನು,
ಹಿಂಗ ಮಾಡ್ತಾಳ ಮಾಸ್ತರ, ಹಿಂಗ ಮಾಡ್ತಾಳ.
ಕೋಳಿ ಚೆಂಡು ಮುರಿದಂಗ
ಒಟ್ಟು ನಾನು ಚಂದ ಇರಬಾರ್ದು, ಚಂದ ಕಾಣಬಾರ್ದು ಹಿಂಗ ಇನ್ನೂ ಮಾಡ್ತಿದ್ಲವಳು.
ಹೊಟ್ಟೆ ಕಿಚ್ಚು.
ಇರ್ಲಿ ಹೋಗ್ಲಿ.
ನೀಡು ಅನುದಿನ ಶುಭಯೋಗ ಚೇತನ,
ನೀನು ಅನುದಿನ ಶುಭಯೋಗ ಚೇತನ.
ನೀಡು ಅನುದಿನ ಶುಭಯೋಗ ಚೇತನ,
ನೀನು ಅನುದಿನ ಶುಭಯೋಗ ಚೇತನ.
ಮರೆಯದ ಹಾಡು ಹಾಡಿ,
ಮರೆಯದ ಹಾಡು ಹಾಡಿ.
ಮರೆಯದ ಹಾಡು ಹಾಡಿ, ಮನ ತಣಿತೋ ಪ್ರಿಯತಮನ, ಪ್ರಿಯತಮನ, ಪ್ರಿಯತಮನ. ಪ್ರೇಮ
ಪ್ರೇಮ ಪ್ರೇಮ ಪ್ರೇಮ ಪ್ರೇಮ.
ಪ್ರೇಮ.
ಪ್ರೇಮ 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 ಬಾದಾಮಿ ಪ್ರೇಮ, ಗುಳೇದ ಗುಡ್ಡದ ಪ್ರೇಮ, ಅಷ್ಟೇ ಪ್ರೇಮ, ನಿನ್ನ ಮ್ಯಾಲೆ ನನ್ನ ಪ್ರೇಮ
ನನ್ನ ಕರ್ಮ ಅಲ್ಲೇ ಕೊಡ ಕೊಡ್ಬೇ.
ಇಳ್ಸೋದಿಲ್ಲ ನಂದು ಒಟ್ಟ. ಹೆಂಗ ಏನು ಮಾಡಿ ಹೆಂಗಾರ ಮಾಡ್ಬೇಕು, ಏನಾರ ಮಾಡ್ಬೇಕಂದ್ರ ಒಟ್ಟ ಇಳ್ಸೋದಿಲ್ಲ.
ಏ ಏ
ನೋಡ್ರಿ, ನಮ್ಮ ಅಚ್ಚಮ್ಮ ನಮ್ಗೆ ಹಾಡು ಹೇಳ್ಕೊಡಕ್ಕೆ ಬಿಡಲ್ಲ. ನಮ್ ಗೆಳತಿ ಮನೆಗೆ ಹೋಗಿ ಮೈಸೂರು ಮಲ್ಲಿಗೆ ಪುಸ್ತಕ ಇಸ್ಕೊಂಡ್ ಬರ್ತೀನಿ.
ಬಿಡಲ್ ಬಿಡು.
ಅಲ್ಲಿವರೆಗೆ ಇಲ್ಲೇ ಇರ್ತೀರಾ?
ನೀವು ಹೋಕ್ಕಿರಿ ಸತ್ತ ಹೋಕಿನ, ನೀವು ಬೇಡ ಕಳ್ಸು.
ಹ್ಮ್, ಹೌದು. ಅಚ್ಚಮ್ಮ,
Don't touch. ಏನು
ನಮ್ ಗೆಳತಿ ಮನೆಗೆ ಹೋಗಿ ಮೈಸೂರು ಮಲ್ಲಿಗೆ ಪುಸ್ತಕ ಇಸ್ಕೊಂಡ್ ಬರ್ತೀಯಾ?
ನಿನ್ ಗೆಳತಿ ಮನೆಯ?
ಹೌದು, ನೋಡಿದೀಯಲ್ಲ.
ನಾ ಎಲ್ಲಿ ನೋಡೀನಿ? ಇಲ್ಲ, ನಿನ್ ಗೆಳತಿ ಮಗ್ಲ ನನ್ನ ಗೆಳೆಯನ ಮನೆ ಐತಲ್ಲ, ಅದನ್ನ ನೋಡಿದ್ದೀನಿ ನಾನು.
ಹಾ
ಹೋಗ್ಲಾ?
ಅಚ್ಚಮ್ಮ, ನಿನಗೂ ಗೆಳೆಯ ಅದಾನ?
ಆಮ ಫ್ರೆಂಡು.
ಅದ ಅವನ ಪುಣ್ಯವಂತ ನಾವ ಇವ.
ಹ್ಞೂ. ಏ ಆ ಥರ ಇಲ್ಲ, ಫ್ರೆಂಡ್ಶಿಪ್ಪು.
ಹಾ ಅದ
ಹ್ಞೂನಪ್ಪ, ಫ್ರೆಂಡ್ಶಿಪ್ ಅಪ್ಪ, ಆ ಥರ ತಪ್ಪು ತಿಳ್ಕೊಬೇಡ.
ನಾ ಏನ್ ತಿಳ್ಕೊಂಡಿಲ್ಲ.
ಅದೇ ಮತ್ತೆ ಹೇಳೋದು, ಗಾಬರಿ ಅದೆಲ್ಲ.
ಅಚ್ಚಮ್ಮ, ಏಯ್ ಬೇಗ 2 ಕಪ್ ಕಾಫಿ ಮಾಡು.
ಏನು ಹೋಗ ಯವ್ವ, ಆ ನಿನ್ನ ಬಿಸ್ಲಾಗ ಹೋಗಂತಿದಿ, ಕಾಪಿ ಮಾಡಂತಿದಿ, ಜಳದ ಮುಂದೆ ನಿಂತ್ಕೊಂಡು ಏನಾಗ್ಬಾರ್ದು ನನ್ನ ಫಿಗರು.
ಯಾಕೆ?
ಹೋಗ್ಲಿ, ನೀನು ಅಲ್ಲಿ ಹೋಗ್ತೀಯಲ್ಲ, ಅಲ್ಲಿ ಕುಡಿದು ಬಾ ನೀನು. ಒಂದೇ ಒಂದು ಕಪ್ ಮಾಡ್ತೀನಿ, ಅವರು ನಾನು ಬೈಟು ಮಾಡ್ಕೊಡ್ತೀನಿ.
ಬೈಟು ನಾವಲ್ಲೆವ, ನೀನ ಕುಡಿ.
ಹಾಂ, ಇಲ್ಲ, ಭಾಳ ಚಲೋ ಮಾಡ್ತೀನಿ ಕಾಫಿನ.
ಹೆಂಗ?
ಏಲಕ್ಕಿ, ಶುಂಠಿ ಎಲ್ಲ ಚೆನ್ನಾಗಿ ಹಾಕಿ, ಟೀ ಪುಡಿ ಜಾಸ್ತಿ ಹಾಕಿ, ಅಲ್ಲ ಕಾಫಿ ಪುಡಿ ಜಾಸ್ತಿ ಹಾಕಿ ಕೊಟ್ಟು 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 ಮಾಡ್ತೀನಿ ಮಾಸ್ತರ.
ಎಲ್ಲಿ ನನ್ನ ಕುಟ್ತಿ ಏನವ ಯಾವ ನೀ?
ಇಲ್ಲ, ಬುರ್ರ ಕಾಫಿ ಮಾಡ್ಲಮ್ಮ.
ಏನ್ರಿ ಇದ? ಈ ಅಚ್ಚಮ್ಮ ಹಿಂಗ, ನಿಮ್ಮಮ್ಮ ಹಂಗ, ಇವ್ರಿಬ್ರ ಕೈ ಸಿಕ್ಕ್ರ ನಾ ಹೆಂಗ?
ನೋಡ್ರಿ, ಹಂಗೇನಿಲ್ಲ, ನಮ್ಮ ಅಚ್ಚಮ್ಮ ತುಂಬಾ ಒಳ್ಳೆಯವಳು.
ಅಲ್ಲ, ನನಗೇನ ಸ್ವಲ್ಪ ಹೆದರಿಕೆ ಅನ್ಸಾಕತೈತಿ ಅಚ್ಚಮ್ಮ ನೋಡಿದ್ರೆ.
ಹಂಗೇನ್ ತಪ್ಪು ತಿಳ್ಕೊಬೇಡಿ, ತುಂಬಾ ಒಳ್ಳೆಯವಳು. ಇರ್ತೀರಾ?
ಅಲ್ಲ, ಜಲ್ದಿ ಬರ್ರಿ, ಮನ್ಯಾಗನು ಅಚ್ಚಮ್ಮನು ಒಬ್ಬೇಕದಳ, ನಾನು ಒಬ್ಬವನ ಅದೀನಿ.
ಯಾಕೆ? ನೋಡ್ರಿ, ನಮ್ಮ ಅಚ್ಚಮ್ಮ ಅಂತವಳೆಲ್ಲ ತುಂಬಾ ಒಳ್ಳೆಯವಳು.
ಹಂಗಂತೀರ?
ನಾ ಬೇಗ ಹೋಗಿ ಬೇಗ ಬರ್ತೀನಿ, ಅಲ್ಲಿವರೆಗೆ ಇರ್ತೀರಾ?
ಬೇಗ ಬನ್ನಿ. ಹಾ ರೀ, ಬೇಗ ಬನ್ನಿ.
ಸರಿ, ಆಯ್ತು.
ಆಹಾ ಮಂದ, ಏನು ನಿನ್ನ ಅಂದ ಚಂದ, ಇನ್ಮ್ಯಾಲ ನಿಮ್ಮ ಅಪ್ಪನ ಆಸ್ತಿ ಎಲ್ಲ ನಂದ. ಯಾಮಿನಿ ಯಾರಮ್ಮ ನೀನು, ಯಾಮಿನಿ ಯಾಮಿನಿ ಯಾರಮ್ಮ ನೀನು, ಯಾಮಿನಿ, ನಿನ್ನ ಅಂದವೋ ಅಂದ ಯಾಮಿನಿ, ನಗೆ ನಾಚುವುದು ಚಂದ ಯಾಮಿನಿ, ಬಿಸಿಲಾಟವು ಚಂದ ಯಾಮಿನಿ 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 ಯಾಮಿನಿ
ಯಾರ ಮನಿ ಇದು? ಯಾರ ಮನಿ ಇದು? ರಾಜೀವಪ್ಪನವರ ಮನಿ. ನಾವು ಮುಸ್ರಿ ತಿಕ್ಕಕ್ ಬಂದಿರುವ ಮನಿ. ರಾಜೀವಪ್ಪರ ಮನಿ ರೀ ಇದು.
ಅಲ್ಬೇ ಗೊತ್ತೈತಿ, ಸ್ವಲ್ಪ ನೀ ದೂರಿಂದ ಮಾತಾಡಿಸ್ಬೇ, ಸಾಯಿ ಹೊಡಿತೀನಿ ನಾನು.
ನನಗೂ ಹಾಡು ಡ್ಯಾನ್ಸ್ ಹೇಳ್ಕೊಡ್ರಿ.
ಹಾಡು ಡ್ಯಾನ್ಸ ಕೆಲಸ ಮಟ್ಟ ನೀ ಏನು ಬಿಡಂಗಿಲ್ಲ.
ಇಲ್ಲ,
ಆಗ್ಲಿ, ಹಾ, ನಿನ್ ಕಂಠ ಪರೀಕ್ಷೆ ಮಾಡ್ಲಂಗ?
ಸೊಂಟ ಏನಾಗೈತೆ?
ಸೊಂಟ ಅಲ್ಬೇ, ಅದ್ರ ಸುತ್ತಿಗೆ ಹೋಗಲ್ಲ ನಾನು. ಕಂಠ ಕಂಠ. ಹಾ, ಒಂದೆರಡು ಹಾಡು ಹೇಳು, ನಿನ್ ಕಂಠ ಪರೀಕ್ಷೆ ಮಾಡ್ತೀನಿ.
ಹೌದ್ರಾ?
ಹಾಡು.
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಉಸಿರಿನ ಬಣ್ಣ, ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ಗುಲಾಬಿ ಹಸಿರು ನನ್ನ ಬಣ್ಣ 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 ಬಣ್ಣ
ಒಲವಿನ ಬಣ್ಣ.
ಬಣ್ಣ.
ಯಾವ ಬಣ್ಣ? ಒಲವಿನ ಬಣ್ಣ, ಕರೆ ಬಣ್ಣ. ಬೇಡವ?
ಬಿಡ್ತೀನಿ.
ಐ, ಇವೆಲ್ಲ ಬೇಡ. ಹುರುಪ್ ಬರಂಗ ಹಾಡ, ಹುರುಪ್ ಬರ್ಬೇಕು.
ಹೌದಾ? ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲೋ ಮಾವ, ಮೇಲೆ ಏರಿ ಮೇಲೆ ತಗೆ ಹಾರಿ ಹಕ್ಕಿ ಬಂದು ಕುಂತೈತಲ್ಲೋ ಓ ಮಾವ, ಕಾದೈತೆ ಕುಂತೈತೆ ಕೊಬ್ಬೈತೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ಮಹಿಷಮತಿ ಮರ್ದಿನಿ ನಂದನುತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ
ರಾರಾ ಸರಸುಕುರಾರ ರಾರಾ ಸರಸುರಾರ ఒకసారి కనుల తిలకించరా, నా వెతలన్నీ మనసార ఆలించరా.
ನೀನು ರಾ ನಾಗವಲ್ಲಿ.
ನಾ ಏನು ಮನಿ ಮುಟ್ಟಂಗಿಲ್ಲ ಇವತ್ತು, ಗೊತ್ತಾತ್. ನಾನು ನಿಂಗೆ ಯಾಕೆ ಎದುರಿಸ್ತಿದ್ದೆ? ಆಗ್ಲಿ,
ಹಾಡು ಹೇಳ್ಕೊಡ್ತೀನಿ.
ಹೇಳ್ಕೊಳ್ಳೆ. ಸರಿ, ನೀನು ಎಲ್ಲ ಕೆಲಸ ಮುಗಿಸಿ ಸಾಯಂಕಾಲ ಎಷ್ಟೊತ್ತಿಗೆ ಫ್ರೀ ಅಕ್ಕಿ?
ಸಾವ್ಕಾರ ಮನೆಗೆ ಹೋಗಿ ಅಡ್ಗೆ ಮಾಡಿ ಅವ್ರು ನೋಡಿ ಹೊರಗೆ ಬರ್ಬೇಕಾದ್ರ ರಾತ್ರಿ 12:30 ಆಗತ್ತ.
ಸತ್ತವಾದ್ ನೋಡ್ ನಾನು.
ಹಾ,
ಅಟತ್ನ್ಯಾಗ ನಮ್ಮ ಮನಿಗಲ್ಲೇವ ನಮ್ಮ ಓಣ್ಯಾಗ ಸಹಿತ ಸುಳಿಬಾಡ್ ನೀನು.
ಯಾವಾಗ ಬಾ ಅಂತಾರೆ ಹೇಳ್ರಿ, ಬರ್ತೀನಿ.
ಬ್ಯಾಡ ಬ್ಯಾಡ ಬರೋದ್ ನೀನು. ನಿನಗೊಂದೆರಡು ಬೋಲ್ ಹೇಳ್ಕೊಡ್ತೀನಿ, ಅವ್ನು ಪ್ರಾಕ್ಟೀಸ್ ಮಾಡ ಹಾಡಕ್ ಬರ್ತೀನಿ.
ಹ್ಞೂ ಸರಿ ಸರಿ.
ಕಲಿಸ್ಕೊಳ್ಳೆ. ಪಾನ ಸುಪಾರಿ ಕತ್ತ ಚುನ್ನ.
ಪಾನ ಸುಪಾರಿ ಕತ್ತಿ ಚೊಣ್ಣ
ಕತ್ತಿ ಚೊಣ್ಣ ನನ್ ಚೊಣ್ಣ
ಹೇಳ್ರಿ ಹಂಗೆ.
ಕತ್ತಿ ಚೊಣ್ಣ ಅಲ್ವೇ? ಪಾನ ಸುಪಾರಿ ಕತ್ತ ಚುನ್ನ
ಪಾನ ಸುಪಾರಿ ಕತ್ತ ಚುನ್ನ
ಉಪ್ಪರ ತಂಬಾಕು ತೋಡ ಖಾನ
ಉಪ್ಪರ್ ತಂಬಕ್ ತೋಡ ಕಾನ
ಪಚ್ಚತು ಪಚ್ಚತು ಪಚ್ಚತು.
ಪಚ್ಚೆತು ಪಚ್ಚೆತು ಪಚ್ಚ.
ಏಯ್ ಏಯ್ ನನಗ ಹೇಳ್ತೇನ?
ಇಲ್ಲ, ಹಿಂಗಂದ್ರೆ ಸಂಗೀತ ಬರ್ತೈತೆ ನನಗೆ.
ಪಕ್ಕಾ ಬರ್ತತಿ.
ಹೌದ್ರಿ?
ಆದ್ರ ಒಂದ್ ಕೆಲಸ ಮಾಡಿ, ಏನ್ ಗೊತ್ತೀನಿ, ಇದನ್ನ ರೋಣ್ಯಾಗೆಲ್ಲ ಪಚ್ಚೆ ಥೂ ಪಚ್ಚೆ ಥೂ ಅಂತ ಅನ್ಕಂತ ಮತ್ತ ಮಂದಿ ನಿನ್ನ ಬಿಟ್ಟರ ಬಂದ್ ಕಲಿಸ್ದವ್ ನಾನು ಅಂತಾರ.
ಹಾ ಹಾ ಹಾಂ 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 ಇಲ್ಲ, ಹಾಂ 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 ಇಲ್ಲ ಇಲ್ಲ, ಹಾಂ ಹಾಂ ಹಾಂ.
ಮನ್ಯಾಗ ಪ್ರಾಕ್ಟೀಸ್ ಮಾಡು, ಪಕ್ಕಾ ಬರ್ತೈತಿ. ಬರ್ತೀಯ?
ಬಾಳ ಬಂಗಾರ ನೀನು, ಮಣೆಯ ಸಿಂಧೂರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ.
ತಾನು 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 ತಾನೇಯ.
ಒಂದ್ ನಮ್ಮನೆ ಜೂನಿಯರ್ ನಾಗೋಲಿ ಇದ್ದಂಗ ಅದಾಳ, ಎಲ್ಲಿ ಕನಸ್ನಾಗ ಬರ್ತಾಳ ರಾತ್ರಿ ಇವತ್ತು.
ಮಾಸ್ತರ್ ಬಾ ತಪ್ಪು ಮಾಡ್ತೀನಿ ನೋಡಿ ನೀನು.
ಏನ್ ಬೇ?
ಇಲ್ಲೇ ಇದ್ನೆಲ್ಲ ಇಷ್ಟೊತ್ತನ ಕರ್ದೆ ಎದಕ್ಕ?
ಏನ್ ಮಾಡ್ಲಿ? ಇನ್ಯಾಕೆ ಕರೀಲವ ನಾನು?
ಮತ್ತೆ ನೀನ ಕರೆದಿದ್ ನನ್ನ.
ಸುದ್ದಿ ನಿಂದು ಎಲ್ಲಿ ಕನಸ್ನಾಗ ಬಂದಿದ್ದೀನಿ ಅಂತ ಹೆದರ ಕುಂತೀನಿ ಈಗ.
ಇಲ್ಲ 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 ಇಲ್ಲ, ಕರೆದಿಲ್ಲ.
ಇಲ್ಲ ಇಲ್ಲ, ಹೋಗ್ಬಿಡಿ ನೀವು, ಹೊಳ್ಳಿ ಬರಾಕ್ ಹೋಗ್ಬಿಡಿ.
ಅಲ್ಲ. ಹಾಯ್, ಹಲೋ you.
ಇದು ಬೇಕಾಗಿತ್ತ? ಇದು ನಾವಲ್ಲಿ ಬಾ.
ನಂಗೆಲ್ಲ ಯಾರಿಗೂ ಹೇಳಕ್ ಹೋಗಲ್ಲ. ಸುಮ್ಮನೆ
ನಾನು ಸಿಕ್ಕಿರೋ ಬಕಪಕ್ಷಿ
ನಿನ್ ಚಾನ್ಸ್ ನೋಡು, ಮಿಸ್ ಮಾಡ್ಕೋಬೇಡ.
ಅಲ್ಲಿ ಸತ್ತು ಹೋದೇನ್ ಬೇ ಸಣ್ಣ ವಯಸ್ಸಿನಾಗ ಇನ್ಯಾಕೆ?
ಕಾಜಲಿಗೆ ಬೆಂಗಳೂರು ಬೇಕನಸು, ಕಾಜಲಿಗ ಬೆಂಗಳೂರು ಬೇಕನ. ಬೆಂಗಳೂರು ಜಾಕರ್ ಮಾಲಿಕ್ ಮುझे अंदर बुलाया, दरवाजा लगाया, अंदर मंजू कोम्बो टिनिंग मिनिंग टिशा, अंदर मंजू कोम्बो टिनिंग मिनिंग टिशा.
ಯಾರೀ ತಾವು? ಬಾಗಿಲು ತೆಗ್ದ ತಂದು ಹಂಗ ಒಳಗ್ ನುಗ್ಗಿ ಬಿಡೋದ? ಬೆಲ್ಲ ಮಾಡಿ ಒಳಗ್ ಬರ್ಬೇಕಂತ ಗೊತ್ತಾಗಲ್ಲ.
ಅಲ್ಲ, ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ.
ನಾವ್ ಈ ಮನೆ ಹಳೆಯ ದೇವರು.
ಯಾವಾಗಲಿಂದ?
ಹೆಚ್ಚು ಕಡಿಮೆ ಒಂದ್ 15-20 ನಿಮಿಷ ಆತ್ರಿ.
ಸ್ವಾಮಿ, ನಾವು ಈ ಮನೆ ಯಜಮಾನರು.
ಯಜಮಾನ್ರ
ಇಲ್ಲಿ ತಾವು?
ನಾವು ನಾಟಕದವ್ರು ಯಜಮಾನ್ರ.
ನಮ್ಮಲ್ಲಿ ಏನಾದರೂ ಕೆಲಸ ಇತ್ತೇನು?
ನಿಮ್ಮ ಮಗಳಂತ ಕಾಣಿಸ್ತ್ರಿ, ಅವರೇ ಕರೆದಿದ್ರು ಬಂದಿದ್ವಿ.
ನಮ್ಮ ಮಗಳು?
ಹೌದ್ರಿ.
ಏತಕ್ಕೋಸ್ಕರವಾಗಿ?
ಒಂದೇ
ಮತ್ತೇನಕ್ಕೋಸ್ಕರ? ಹಾಡು ಕುಣಿತ ಕಲಿತು ನಾಟಕದಲ್ಲಿ ಪಾತ್ರ ಮಾಡೋದಕ್ಕೆ.
ಅಮ್ಮವ್ರೆ, ಪಾತ್ರ ಮಾಡೋದೇನು ಹೇಳಿಲ್ಲ, ಒಂದೆರಡು ಹಾಡು ಕಲಿಸ್ಕೊಡ್ರಿ ಅಂತ ಹೇಳಿದ್ರು, ಕಲ್ಸೋಣ ಅಂತ ಬಂದಿದ್ವಿ ಅಷ್ಟೇ.
ಸ್ವಾಮಿ, ನಾವು ಗೃಹಸ್ಥರು.
ನಾವು ಅವ್ರೀ.
ಇರಲಿ, ಈ ಹಾಡು ಕುಣಿತ ಯಾವುದೂ ನಮಗೆ ಬೇಕಾಗಿಲ್ಲ. ದಯವಿಟ್ಟು ತಾವು ಹೊರಟು ಹೋಗಿಬಿಡಿ.
ಯಜಮಾನ್ರೇ ಯಜಮಾನ್ರೇ, ಮನೆಯಲ್ಲಿ ಸಂಗೀತ ಇರ್ಬೇಕು ಯಜಮಾನ್ರೇ.
ನೀವು ಕಲಾವಿದರು ಅಂತ ಮರ್ಯಾದೆ ಕೊಟ್ಟು ಹೇಳ್ತೇನೆ ನಾನು ನಿಮಗೆ.
ಅಲ್ಲ ಅಮ್ಮವ್ರೆ, ನಿಮಗೊಂದೆರಡು ಡೊಳ್ಳಿನ ಪದ.
ಹಾಗಾದ್ರೆ ಯಾರೇ ಇವನನ್ನು ಕರೆದುಕೊಂಡು ಬಂದವರು?
ಮತ್ತಿನ್ಯಾರು ಇದ್ದಾಳಲ್ಲ ನಿಮ್ಮ ಮುದ್ದು ಮಗಳು ಕಲ್ಯಾಣಿ, ಅವಳು ಕರ್ಕೊಂಡು ಬಂದಿದ್ದಾಳೆ.
ನನ್ನ ಮಗಳ ಕಲ್ಯಾಣಿಯಿಂದ ಇಂಥ ಉದ್ದಟತನವೇ? ಛೇ ಛೇ, ಕಾವೇರಿ ನಾನು ಎಂದೂ ಒಪ್ಪಲಾರೆ.
ನೀವ್ಯಾವಾಗ ನನ್ನ ಮಾತು ನಂಬುತ್ತೀರಿ? ಬೇಕಿದ್ರೆ ಅವಳನ್ನೇ ಕರ್ಕೊಂಡು ಬರ್ತೀನಿ ಕೇಳಿ.
ನನ್ನ.